ಹಾಯ್, ಹಲೋ, ನಮಸ್ಕಾರ. ಸ್ಪೀಡ್ ಫಿಲ್ಮಿ ಸುದ್ದಿಗೆ ಸ್ವಾಗತ. ನಾನು ಸುನಂದ ಅನ್ಸೂಯ. ಮಜಾ ಭಾರತದ ಮೂಲಕ ಫುಲ್ ಫೇಮಸ್ ಆದಂತಹ Raghavendra ತಮ್ಮ ಸ್ತ್ರೀ ವೇಷದ ಪಾತ್ರದಿಂದ ರಾಗಿಣಿ ಅಂತಲೇ ಜನಪ್ರಿಯತೆಯನ್ನ ಪಡೆದಿದ್ದಾರೆ. ಆದ್ರೆ ಈ ವೇಷದಿಂದ ಅವರು ಯಾವ್ಯಾವ ರೀತಿಯಲ್ಲಿ ಸಂಕಷ್ಟಗಳನ್ನ ಎದುರಿಸ್ತಿದ್ದಾರೆ ಅನ್ನೋದನ್ನ ಅವರೇ ಹೇಳ್ಕೊಂಡಿದ್ದಾರೆ. ಒಮ್ಮೆ ಅಜ್ಜನೊಬ್ಬ ತನ್ನ ಜೊತೆ ಅಸಭ್ಯವಾಗಿ ನಡೆದುಕೊಂಡಂತಹ ಒಂದು ಆಘಾತಕಾರಿ ಘಟನೆಯನ್ನ ಅವರು ಹಂಚ್ಕೊಂಡಿದ್ದಾರೆ. ರಾಘು ಸ್ತ್ರೀ ವೇಷದಲ್ಲಿದ್ರೆ ಸಾಕು, ಯಾವ ಹೆಣ್ಮಕ್ಳಿಗಾದ್ರೂ ಶಾಕ್ ಆಗ್ತಾರೆ. ಹಾಗೆ ಎಂಥವ್ರನ್ನ ಸಹ ನಾಚಿಸುವಂತ ಹಾಗೆ ನಟಿಸೋದ್ರಲ್ಲಿ ಎತ್ತಿದ ಕೈ ಯಾರದ್ದು ಅಂತ ಕೇಳಿದ್ರೆ ಕಿರುತೆರೆ ವೀಕ್ಷಕರಿಗೆ ಮೊದಲಿಗೆ ನೆನಪಾಗೋದು Raghavendra. ಇನ್ನು ರಾಗಿಣಿ ಅಂತಲೇ ಫೇಮಸ್ ಆಗಿರುವಂತಹ ಕಾಮಿಡಿ ಹೀರೋ ರಾಘು ಅಂದ್ರೆ ಒಂದ್ ಲೆವೆಲ್ ಮೇಲೇನೆ ಬಿಡಿ. ಶಿವಮೊಗ್ಗ ಜಿಲ್ಲೆಯ ಸಾಗರದವರಾದಂತಹ Raghavendra ಹುಡುಗಿ ಪಾತ್ರದ ಮೂಲಕನೇ ವೀಕ್ಷಕರ ಮನಸ್ಸನ್ನ ಗೆದ್ದಿದ್ದಾರೆ, ಹಾಗೆ ಕದ್ದಿದ್ದಾರೆ ಕೂಡ. ಇವರು ಸ್ತ್ರೀ ವೇಷವನ್ನ ಹಾಕಿದ್ರೇನೆ ನೋಡೋದಕ್ಕೆ ಒಂದ್ ರೀತಿ ಸೊಗಸು ಎನ್ನುವಷ್ಟರ ಮಟ್ಟಿಗೆ ವೀಕ್ಷಕರು ಸಹ ಅವರನ್ನ ಹುಡುಗಿ ತರಾನೇ ನೋಡೋದಕ್ಕೆ ಇಷ್ಟಪಡ್ತಾರೆ ಅನ್ನೋದು ಅಷ್ಟೇ ಸತ್ಯ. ಇನ್ನು ಪ್ರಶಸ್ತಿ ಸಮಾರಂಭಗಳಲ್ಲಿಯೂ ಸಹ ಇವರು ಹೆಣ್ಣಿನ ಪಾತ್ರವನ್ನ ಹಾಕಿನೇ ಸೆಲೆಬ್ರಿಟಿಗಳ ಜೊತೆ ಒಂದಷ್ಟು ತರಲೆ ತಮಾಷೆ ಕೂಡ ಮಾಡ್ತಾ ಇರ್ತಾರೆ. ಆದ್ರೆ ಒಬ್ಬ ಹೆಣ್ಣು ಮಗಳು ಈ ಸಮಾಜದಲ್ಲಿ ಎಷ್ಟೊಂದು ಸಂಕಷ್ಟವನ್ನ ಅನುಭವಿಸ್ತಾಳೆ ಅನ್ನೋದನ್ನ ನೋಡ್ಬೇಕಾದ್ರೆ ಪ್ರತಿಯೊಬ್ಬ ಗಂಡು ಕೂಡ ಹೆಣ್ಣಿನ ವೇಷವನ್ನ ತೊಟ್ಕೊಂಡು ಓಡಾಡ್ಬೇಕು ಅನ್ನುವಂತಹ ಮಾತು ಕೂಡ ಕೇಳಿಬರುತ್ತೆ. ಅದೇ ಅನುಭವ ನಟ Raghavendra ಅವರಿಗೂ ಸಹ ಆಗಿದ್ದು ಇದೆ. ನೋಡೋದಕ್ಕೆ ಸುಂದರಿಯಂತೆ ಕಾಣುವಂತಹ Raghavendraನನ್ನ ಹುಡುಗಿ ಅಂತಲೇ ತಿಳಿದು ಹಲವಾರು ಕಡೆಗಳಲ್ಲಿ ಗಂಡಸರು ಕಿರುಕುಳವನ್ನ ನೀಡಿದ್ದು ಇದೆಯಂತೆ. ಹಾಗೆ ಒಮ್ಮೆ ಯಾವುದೋ ಒಂದು ಶೋಗೆ ಹೋಗಿದ್ದಾಗ ಹೆಣ್ಣಿನ ವೇಷವನ್ನ ಹಾಕಿದ್ರು. ಅದಾದ ಬಳಿಕ ಮುಂದಿನ ಶೋಗಾಗಿ ಅವರು ಅದೇ ವೇಷದಲ್ಲಿ ಒಂದು ಕೋಣೆಯಲ್ಲಿ ಕುಳಿತುಕೊಂಡು ಮುಂದಿನ ಶೋಗಾಗಿ ರೆಡಿಯಾಗ್ತಿದ್ದಂತಹ ವೇಳೆ ಅಜ್ಜನೊಬ್ಬ ಬಂದು ನಿಧಾನವಾಗಿ ಅವರ ಕಾಲ್ ಮೇಲೆ ಕೈ ಹಾಕಿರ್ತಾರಂತೆ. ಆರಂಭದಲ್ಲಿ ಏನೋ ಸುಮ್ಮನೆ ಕೈ ಹಾಕಿರ್ಬೇಕು, ಕೈ ತಾಕಿರ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಆ ಅಜ್ಜ ನಿಧಾನವಾಗಿ ತೊಡೆ ಮೇಲೆ ಕೈ ಹಾಕೋದಕ್ಕೆ ಬಂದಂತೆ. Raghavendra ಅವರಿಗೆ ಏನಾಗ್ತಿದೆ ಅಂತ ಗೊತ್ತಾಗಿ ಜೋರಾಗಿ, ಲೋ ನಾನು ಒಬ್ಬ ಹುಡುಗ ಅನ್ನೋದನ್ನ ಅಜ್ಜನಿಗೆ ಒಂದು ಕೆಟ್ಟ ಶಬ್ದದಲ್ಲಿ ಬೈದ್ರಂತೆ. ಇವರ ಧ್ವನಿಯನ್ನ ಕೇಳಿ ಆ ತಾತ ಪುರುಷ ಅಂತ ತಿಳಿಯುತ್ತಾನೆ ಅಲ್ಲಿಂದ ಕಾಲ್ಕಿತ್ತು ಓಡೋದ್ನಂತೆ. ಇಂತಹ ಘಟನೆಗಳು ಆಗಾಗ ಆಗ್ತಾ ಇರ್ತವೆ ಅಂತ ರಾಘು ಹೇಳಿದ್ದಾರೆ. ಅಂದ್ಹಾಗೆ Raghavendra ಅವರು ಮೊದಲಿಗೆ ಮಜಾ ಭಾರತ ಅನ್ನೋ ರಿಯಾಲಿಟಿ ಶೋನಲ್ಲಿ ಹುಡುಗಿ ಪಾತ್ರವನ್ನ ಮಾಡಿದ್ರು. ಕೊನೆಗೆ ಇದಕ್ಕೆ ಡಿಮಾಂಡ್ ಜಾಸ್ತಿಯಾಗಿ ಇವರನ್ನ ಅದೇ ವೇಷದಲ್ಲಿ ನೋಡೋದಕ್ಕೆ ವೀಕ್ಷಕರು ಸಹ ಇಷ್ಟಪಡೋದಕ್ಕೆ ಶುರು ಮಾಡಿಕೊಂಡ್ರು. ಅವರ ಈ ಸ್ತ್ರೀ ವೇಷ ಎಷ್ಟು ಫೇಮಸ್ ಆಗಿತ್ತು ಅಂದ್ರೆ, Raghavendraನಾಗಿ ನಾನು ಊರಿಗೆ ಹೋದ್ರೆ ಅಲ್ಲಿ ಯಾರೂ ಸಹ ನನ್ನನ್ನ ಕಂಡುಹಿಡಿತಾ ಇರ್ಲಿಲ್ಲ. Raghavendra ಅಂತ ಈಗ ನಾನು ನಂಬೋದಕ್ಕೆ ರೆಡಿ ಇಲ್ಲ. ಅನುಬಂಧ ಅವಾರ್ಡ್ ಶೋನಲ್ಲಿ ಕೂಡ ಕಲಾವಿದರಿಗೆ ಊಟ ಹಾಕುವಂತಹ ವೇಳೆ ನನ್ನನ್ನ ಕಲಾವಿದ ಅಲ್ಲ ನೀನು, ಊಟ ಹಾಕೋದಕ್ಕೆ ರೆಡಿ ಇರ್ಲಿಲ್ಲ ಅವರು.
ಆಮೇಲೆ ನಿರ್ಮಾಪಕರನ್ನ ಕರೆಸಿ ನಾನೇ Raghavendra ಅಂತ ಹೇಳಿಸ್ಲಾಯ್ತು. ಆಮೇಲೆ ಊಟವನ್ನ ಹಾಕಿದ್ರು ಅಂತ Raghavendra ಹಿಂದೊಮ್ಮೆ ನೆನಪು ಮಾಡ್ಕೊಂಡಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ ಸ್ಪೀಡ್ ಫಿಲ್ಮಿ ಸುದ್ದಿ.